Hello friends, welcome to GK Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಬಿಸಿ ನೀರಿನ ಸ್ನಾನ ಮಾಡಿದರೆ ಯಾವ ಕಾಯಿಲೆ ಬರುವುದಿಲ್ಲ? ಆಪ್ಷನ್ ಎ ಮಂಡಿ ನೋವು, ಆಪ್ಷನ್ ಬಿ ಕೈ ನೋವು, ಆಪ್ಷನ್ ಸಿ ಪಾರ್ಶ್ವವಾಯು, ಆಪ್ಷನ್ ಡಿ ಕಾಲು ನೋವು. ಸರಿಯಾದ ಉತ್ತರ ಆಪ್ಷನ್ ಸಿ ಪಾರ್ಶ್ವವಾಯು. ಯಾವ ಹಣ್ಣು ಕಣ್ಣಿಗೆ ಒಳ್ಳೆಯದು? ಆಪ್ಷನ್ ಎ ಪೇರಳೆ, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಅನನಾಸು, ಆಪ್ಷನ್ ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಳೆ. ಯಾವ ಪ್ರಾಣಿಯು ನಾಗರ ಹಾವಿಗೆ ಹೆದರುವುದಿಲ್ಲ? ಆಪ್ಷನ್ ಎ ಇಲಿ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಹೆಗ್ಗಣ, ಆಪ್ಷನ್ ಡಿ ಮುಂಗುಸಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಗುಸಿ. ಬೆಲ್ಲದೊಂದಿಗೆ ಮೊಸರು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ರಕ್ತಹೀನತೆ, option B sugar, option C ತೂಕ ಇಳಿಕೆ, ಆಪ್ಷನ್ ಡಿ ಜ್ವರ. ಸರಿಯಾದ ಉತ್ತರ ಆಪ್ಷನ್ ಎ ರಕ್ತಹೀನತೆ. ಒಟ್ಟು ಎಷ್ಟು ವಿಧದ ಸೊಳ್ಳೆಗಳಿವೆ? Option A 2700, option B 4000, option C 5000, option D 2000. ಸರಿಯಾದ ಉತ್ತರ ಆಪ್ಷನ್ ಎ 2700. ಮೂತ್ರದ ಬಣ್ಣ ಕಾಫಿ ಇದ್ದರೆ ಯಾವ ಕಾಯಿಲೆ ಇದೆ ಎಂದರ್ಥ? Option A sugar, option B ಮೆದುಳು ಜ್ವರ, ಆಪ್ಷನ್ ಸಿ ಲಿವರ್ ಸಮಸ್ಯೆ, ಆಪ್ಷನ್ ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಸಿ ಲಿವರ್ ಸಮಸ್ಯೆ. ಭಾರತದ ಮೊದಲ ಚಲನಚಿತ್ರ ಯಾವುದು? Option A Vishwamitra, option B Sahasi, option C Raja Harishchandra, option D Malenadu. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ ಹರಿಶ್ಚಂದ್ರ. ಈ ಕೆಳಗಿನ ಯಾವ ಜೀವಿಯ ಶರೀರದಲ್ಲಿ ರಕ್ತ ಇರುವುದಿಲ್ಲ? ಆಪ್ಷನ್ ಎ ಸೊಳ್ಳೆ, ಆಪ್ಷನ್ ಬಿ ಕಪ್ಪೆ, option C jelly fish, option D ಮನುಷ್ಯ.
ಸರಿಯಾದ ಉತ್ತರ ಆಪ್ಷನ್ ಸಿ ಜೆಲ್ಲಿಫಿಶ್. ಟಾಕ್ ಯಾವ ದೇಶದ ಕರೆನ್ಸಿಯಾಗಿದೆ? Option A Russia, option B Japan, option C Bangladesh, option D Bharat. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶ. ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ತಡೆಗಟ್ಟಲು ಯಾವ ಕಷಾಯವನ್ನು ಕುಡಿಯಬೇಕು? ಆಪ್ಷನ್ ಎ ಕಹಿಬೇವು ಕಷಾಯ, ಆಪ್ಷನ್ ಬಿ ಪುದೀನ ಕಷಾಯ, ಆಪ್ಷನ್ ಸಿ ಜೀರಿಗೆ ಕಷಾಯ, ಆಪ್ಷನ್ ಡಿ ಕೊತ್ತಂಬರಿ ಕಷಾಯ. ಸರಿಯಾದ ಉತ್ತರ ಆಪ್ಷನ್ ಸಿ ಜೀರಿಗೆ ಕಷಾಯ. ಕಣ್ಣುಗಳು ಚೆನ್ನಾಗಿ ಕಾಣಲು ಯಾವುದನ್ನು ಸೇವಿಸಬೇಕು? ಆಪ್ಷನ್ ಎ ಮೊಟ್ಟೆ, ಆಪ್ಷನ್ ಬಿ ಕೋಳಿ, ಆಪ್ಷನ್ ಸಿ ಕರಿಬೇವು, ಆಪ್ಷನ್ ಡಿ ಕಹಿಬೇವು. ಸರಿಯಾದ ಉತ್ತರ ಆಪ್ಷನ್ ಸಿ ಕರಿಬೇವು. ಯಾವ ಪಾತ್ರೆಯಲ್ಲಿ ನೀರು ಕುಡಿದರೆ ಕೋಪವು ಕಡಿಮೆಯಾಗುತ್ತದೆ? ಆಪ್ಷನ್ ಎ ಕಬ್ಬಿಣ ಪಾತ್ರೆ, ಆಪ್ಷನ್ ಬಿ ಸ್ಟೀಲ್ ಪಾತ್ರೆ, ಆಪ್ಷನ್ ಸಿ ಬೆಳ್ಳಿ ಪಾತ್ರೆ, ಆಪ್ಷನ್ ಡಿ ತಾಮ್ರ ಪಾತ್ರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳ್ಳಿ ಪಾತ್ರೆ. ಅನುಭವ ಮಂಟಪದ ಸ್ಥಾಪಕರಾರು? Option A Vidyashankara, option B Satyaprakash, option C K Murthy, option D Basavanna. ಸರಿಯಾದ ಉತ್ತರ ಆಪ್ಷನ್ ಡಿ ಬಸವಣ್ಣ.